ಪ್ರೀತಿಯ ಹ್ಯಾಟ್ರಿಕ್ ಹೀರೋ, ಸೆಂಚುರಿ ಸ್ಟಾರ್. ಇದೀಗ ಐದನೆಯ ಮೂಲಕ ಚಿನ್ನದ ಪದಕವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಹಂಸಲೇಖ ಸರ್ ಅವರ ಸುಪುತ್ರ ಅಲಂಕಾರ ಅವರು ಇದೀಗ ಚಿನ್ನದ ಪದಕವನ್ನ ನೀಡಿ, ಐದನೆಯ ಚಿನ್ನದ ಪದಕವನ್ನ ನೀಡಿ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ನಮ್ಮ ಪ್ರೀತಿಯ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರಿಗೆ. ಅದೇ ರೀತಿಯಾಗಿ ನಮ್ಮ ಚಂದ್ರವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಯ ಪರವಾಗಿ ಶಿವಣ್ಣ ಅವರಿಗೆ ಒಂದು ಸ್ಪೆಷಲ್ ಮೊಮೆಂಟೋವನ್ನ ನೀಡಲಾಗ್ತಾ ಇದೆ. ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಪಡಿತಾ ಇರುವಂತಹ ನಮ್ಮೆಲ್ಲರ ಹೆಮ್ಮೆಯ ಕರುನಾಡ ಚಕ್ರವರ್ತಿಗೆ.
ಅದಕ್ಕಿಂತ ಜಾಸ್ತಿ ಏನಿಲ್ಲ. ಸೊ ಅವ್ರಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ಅವರ ಎಲ್ಲ ಸಮಯದಲ್ಲಿ ಅವ್ರದ್ದು ಹೆಲ್ತ್ ಇಶ್ಯೂ ಆದಾಗ ಮತ್ತು ಈ ಫಿಲಮ್ಸ್, ಇಷ್ಟೊಂದು ಫಿಲಮ್ಸ್ ಅವ್ರು ಮಾಡಿರೋದು ಎಲ್ಲ ನಿಮ್ಮಿಂದ ಮಾತ್ರನೇ ಸಾಧ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಸಿನಿ ಪ್ರೇಮಿಗಳಿಗೆ ಎನರ್ಜಿಯನ್ನ ನೀವು ಪ್ರತಿ ಸಲ ಪಾಸ್ ಮಾಡ್ತೀರಾ. ಅಂಡ್ ನಮ್ಮೆಲ್ಲ ಕನ್ನಡಿಗರ ಪರವಾಗಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ, ರಾಷ್ಟ್ರದಲ್ಲಿ ಯಾರೆಲ್ಲ ಸಿನಿ ಪ್ರೇಮಿಗಳಿದಾರೋ ಅವರೆಲ್ಲರ ಪರವಾಗಿ thank you so much. ನಿಮ್ಮ ಅಮೇಸಿಂಗ್ ಜರ್ನಿಯಿಂದಾಗಿ ನಮ್ಮೆಲ್ಲರಿಗೂ ಖಂಡಿತವಾಗಿಯೂ ಪ್ರೇರಣೆ ಸಿಕ್ಕಿದೆ ಶಿವಣ್ಣ. Thank you so much and hearty congratulations.
Thank you, thank you. ಎಲ್ರಿಗೂ ನಮಸ್ಕಾರ. ಹೇಳ್ದೆ ನಾನು ಎನರ್ಜಿ ಕೊಟ್ಟೆ ಅಂತ ಇಲ್ಲ, ನನಗೆ ಎನರ್ಜಿ ಕೊಟ್ಟರೆ ಅವರು. ಯಾಕಂದ್ರೆ ಅವ್ರು ಕೊಟ್ಟರೆ ನಾನು ಆಡೋಕ್ಕಾಗೋದಿಲ್ಲ. ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ನಾನು. ಮನಮೆಚ್ಚಿದ ಹುಡುಗಿ ಶೂಟಿಂಗ್ ನಡೀತಾ ಇತ್ತು. ಎರಡು ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಮನಮೆಚ್ಚಿದ ಹುಡುಗಿ ಶೂಟಿಂಗ್ ಅಲ್ಲಿ ಹುಲ್ ಮೆದೆ ಮೇಲೆ ಡ್ಯಾನ್ಸ್ ಮಾಡ್ತಾರೆ, ಗೌರಿ ಮಗು ಸಿನಿಮಾ. ಅಲ್ಲಿ ಜನ ಫುಲ್ ನಿಂತಿದ್ದಾರೆ. ನಾನು ಮೂಮೆಂಟ್ ಆಡಕ್ಕೆ ಸ್ಟಾರ್ಟ್ ಮಾಡಿದೆ. ಹುಲ್ ಮೆದೆ ಮೇಲಿಂದ ಒಂದು ಪೋಸ್ಟ್ ಅಲ್ಲಿ ಜಂಪ್ ಮಾಡಿದೆ. ಆ ಪ್ರೋತ್ಸಾಹ ನೋಡಿ ನಾನು ತುಂಬಾ ಮೈ ಮರೆತು ಆಡಿ ಅದ್ರ ಮೇಲಿಂದ ಆ ತಡಿ ಆಡಿ ಕೆಳಗಡೆ ಬಿದ್ದು ಫ್ರಾಕ್ಚರ್ ಆಯ್ತು. ಆಯ್ತಾ? ಆದ್ರೂ ಶೂಟಿಂಗ್ ಮಾಡಿದೆ. ಗೊತ್ತಿಲ್ಲ ಅದು ಹೆಂಗ್ ಬರುತ್ತೆ, ಅದೇ ಈ ಚಪ್ಪಾಳೆನೇ ನನಗೆ ಇದುವರೆಗೂ, I think it made me to come. ನನಗೆ ಎನರ್ಜಿ ಕೊಟ್ಟಿದ್ದೆ ಅದು. ಅದಾದ್ಮೇಲೆ ನಾನು ಮಾಡ್ಲೇಬೇಕು ಅಂತ ನನ್ಗೆ ಯಾತಕ್ಕೆ ಅನ್ಸ್ತಂದ್ರೆ, because ಆ ಚಪ್ಪಾಳೆ, ನಮ್ಮ ಪಿಕ್ಚರ್ ಹೆಂಗ್ ಹೋಗುತ್ತೆ ಬಿಡುತ್ತೆ ಸೆಕೆಂಡ್, ಅದಾದ್ಮೇಲೆ ಜನಗಳ ಚಪ್ಪಾಳೆ ಇದೆಯಲ್ಲ, ಆ ಸೌಂಡ್ ಕೇಳ್ತಾರೆ, ಆಡ್ತಾ ಇರ್ಬೇಕು. ಅದು ಯಾವ ವೇದಿಕೆ ಆಗಲಿ, ಚಿಕ್ಕ ವೇದಿಕೆನೋ ದೊಡ್ಡ ವೇದಿಕೆನೋ, ಯಾವ ವೇದಿಕೆ ಆಗಲಿ, ಚಿಕ್ಕ ಫಂಕ್ಷನ್ ಆಗಲಿ, ಜನಗಳಿಗೆ ಎರಡು ಸ್ಟೆಪ್ ಹಾಕಿ ಅಂದ್ರೆ ಎರಡು ಸ್ಟೆಪ್ ಹಾಕೇ ಹಾಕ್ತೀವಿ.
ಇವತ್ತು ಇವಾಗ ಅದೇ ಅದೇ ಹೇಳೋದು, ಸ್ವಲ್ಪ ಚಾನ್ಸ್ ಕೊಟ್ಟರೆ ಆಗುತ್ತೆ ಅಷ್ಟೊಂದು ಇನ್ನೇನಿಲ್ಲ. ಎನರ್ಜಿ ಕೊಟ್ಟಿದ್ದೆ ಅವರು. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಅಪ್ಪಾಜಿ ಅಮ್ಮನಿಗೆ thanks ಹೇಳ್ಬೇಕು. ನಾನು ಜನ್ಮ ಕೊಟ್ಟ ಅಪ್ಪಾಜಿ ಅಮ್ಮ, ವರದಣ್ಣವರು, ಉದಯ್ ಶಂಕರ್ ಅವರು, ಸಂಗೀತಂ ಶ್ರೀನಿವಾಸ ಅವರು, ಹಾಗೂ ನನ್ನ ತಿದ್ದಿ ತೀಡಿ ಇಷ್ಟರ ಮಟ್ಟಿಗೆ ಒಂದು ಒಂದು ಸ್ಟಾರ್ ಆಗಿ ಮಾಡಿರೋರು ಇಡೀ ನಮ್ಮ ಇಂಡಸ್ಟ್ರಿಯವರು ಎಲ್ಲರೂ ಇದ್ದಾರೆ ಇಲ್ಲಿ. ಹಂಸಲೇಖ ಅವರು ಇದ್ದಾರೆ. ಅದು ಅವರು ಒಂದು ಅವಾರ್ಡ್ ಅನೌನ್ಸ್ ಮಾಡಿದ ಫಸ್ಟ್ ಅವಾರ್ಡ್ ನನಗೆ ಬರ್ತಿರೋದು ನನಗೆ ಅದು ಖುಷಿಯಾದ ವಿಷಯ, ಹೆಮ್ಮೆಯಾದ ವಿಷಯ. ಯಾಕಂದ್ರೆ ನನಗೆ ಫಸ್ಟು ಜಾಸ್ತಿ ಸಿನಿಮಾ ಮ್ಯೂಸಿಕ್ ಮಾಡಿರೋದು ಹಂಸಲೇಖ ಅವರು. ಒಂದೊಂದು ಲಿರಿಕ್ಸ್ ನೆನೆಸ್ಕೊಂಡ್ರೆ ಅವಾಗ ಅವಾಗ I don't know what type of 100% amazing lyrics. ಜಗವೇ ಒಂದು ರಣರಂಗ ಅದಕ್ಕಿಂತ ಬೇಕಾದ್ರೆ. ಅದಾದ್ಮೇಲೆ ತಂಗಿ ಕೈ ಹಿಡಿದ್ರೆ ಸಾಕು, ಪಿಕ್ಚರ್ ಅಷ್ಟೇ, ಮಾತಾಡಂಗಿಲ್ಲ. ಇನ್ನು ದುನಿಯಾ ವಿಜಯ್ ಅಷ್ಟೇ, ಅವ್ರ ಜೊತೆಲಿ ಆಕ್ಟ್ ಮಾಡಿದ್ವಿ. ಅನುಪ್ರಭಾಕರ್ ಇದ್ದಾರೆ, ಹೃದಯ ಹೃದಯ ಮೂಲಕ she got introduce. ಅದಾದ್ಮೇಲೆ ಗಣೇಶ್ ಜೊತೆ ಯಾವಾಗಲೂ ಯಾವಾಗಲೂ ನಡೀತಾ ಇರ್ತೀನಿ, ಯಾವಾಗಲೂ ಇರ್ತೀನಿ, ಫ್ರೆಂಡ್ಲಿ ಇರ್ತೀನಿ. ಜೊತೆಲಿ ಮಾಡಿಲ್ಲ ಸಿನಿಮಾ, ಒಂದು ಮಾಡ್ಬೇಕಂತ ಬಂದಿದೆ, ಅದು ಆದಷ್ಟು ಬೇಗ ಆಗ್ಲಿ ಅಂತ ಕೇಳ್ಕೊತೀನಿ. ಅದು 100% ಮಾಡ್ತೀನಿ. ಅಂಡ್ ಶ್ಯಾಮ್ ಅವರು ಯಾವಾಗ ತುಂಬಾ ನನಗೆ ಹಳೆಯ ದೋಸ್ತು ಅವರು, ಯಾವಾಗಲೂ ಯಾವಾಗಲೂ ಅಷ್ಟೇ ತುಂಬಾ ಎಂಥೂಸಿಯಾಸ್ಟಿಕ್ ಇರ್ತಾರೆ. ಈ ಅವಾರ್ಡ್ ಫಂಕ್ಷನ್ ಮಾಡ್ಬೇಕಾದ್ರೂ ಅಷ್ಟೇ, ಇದು ಸ್ಟಾರ್ಟ್ ಆಗ್ಬೇಕಾದ್ರೆ ಬಂದು ಕೇಳಿದಾಗ ಬಹಳ ಖುಷಿ ಆಯ್ತು. ಆಮೇಲೆ ಅವ್ರು ಮಾಡ್ತಿರೋ ಒಂದು ಕಾರ್ಯಗಳಿದೆಯಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. 90 years of Kannada film book ಮಾಡಿದ್ದಾರೆ, ಅದು ಬಹಳ ಅಪ್ರಿಷಿಯೇಟ್, ತುಂಬಾ ಅಪ್ರಿಷಿಯೇಟ್ ಮಾಡಬೇಕು. ಆ 90th year function ಮಾಡಬೇಕಾಗಿತ್ತು, ಅದೇನು ಮಾಡೋಕ್ಕಾಗಿಲ್ಲ. ಬಟ್ ನಾನು ಹೇಳಿದ್ದೀನಿ ಖಂಡಿತ ಮಾಡೋಣ ಅದನ್ನ, ನಾವಿದೀವಿ ಜೊತೆಲಿ ಅಂತ ಹೇಳಿದೀನಿ ನಾವು ಅವ್ರಿಗೆ. 100% ಮಾಡೇ ಮಾಡ್ತೀವಿ ಅದನ್ನ. ಯಾಕಂದ್ರೆ ಅಷ್ಟೊಂದು ಅವರು ಒಂದು ಇಂಟ್ರೆಸ್ಟ್ ತೋರಿಸ್ದಾಗ ನಾವು ನಮ್ಮ ಇಂಡಸ್ಟ್ರಿ ಬಗ್ಗೆ ಒಂದು ಕಾಳಜಿ, ನಾವು ಒಂದು ಆಕ್ಟರ್ ಆಗಿ ನಾವು ಜೊತೆಲಿ ಎಲ್ಲರೂ ಇರ್ತೀವಿ ಅಂತ ಹೇಳಕ್ ನಾನು ಭಾವಿಸ್ತೀನಿ. ಅಂಡ್ ಯಾರಿದ್ದಾರೆ, I think ಇವರು ಅಷ್ಟೇ ಆಲ್ಮೋಸ್ಟ್ ಇವಾಗ ಒಂದು 2 ತಿಂಗಳಿಂದ ಈಗ ಅವ್ರ ಮುಖನೇ ನೋಡ್ತಾ ಇದ್ದೀವಿ. ಅವರು ಪಾಪ ನಿಜ ನಮಗೂ ಆ ಭಾಗ್ಯ ಇರ್ಬೇಕು. ನಿಜವಾಗ್ಲೂ ಇಲ್ಲ, ನಿಜವಾಗ್ಲೂ ಬಹಳ ಅದ್ಭುತವಾಗಿ ಮಾಡ್ತಾರೆ. ಶಮೀರ್ ಅವರು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಆಂಕರ್ ಮಾಡ್ತಾರೆ, ತುಂಬಾನೇ ಖುಷಿ ಆಗುತ್ತೆ. ಗೀತನ ಬಗ್ಗೆ ಹೇಳಂಗಿಲ್ಲ, ಯಾಕಂದ್ರೆ ನನ್ನ ಜೀವ, ನನ್ನ ಲೈಫ್. ಯಾಕಂದ್ರೆ ಎಲ್ರಿಗೂ ಒಬ್ಬ ತಾಯಿ ಅಂತ ಹೇಳ್ತಾರೆ. ನನಗೆ ನನ್ನ ಜೀವನದಲ್ಲಿ 4-5 ತಾಯಿಗಳಿದ್ದಾರೆ. ಒಂದು ನಮ್ಮ ತಾಯಿ, ಇನ್ನೊಂದು ನಾಗತ್ತೆಯವರು, ಇನ್ನೊಂದು ನಮ್ಮ ಅವ್ವ ಅಂದ್ರೆ ನಮ್ಮ ಅಪ್ಪಾಜಿಯವರ ತಾಯಿ, ಇನ್ನೊಂದು ನಮ್ಮ ಅತ್ತೆ ಮಗಳಿದ್ದಾರೆ ಗೀತಾ ಅಂತ, ನನ್ಗಿಂತ ಒಂದ್ 2 ವರ್ಷ ದೊಡ್ಡವರು, ಅವರು ಇನ್ನೊಂದು ತಾಯಿ ಅಂತ ಹೇಳಕ್ ಇಷ್ಟಪಡ್ತಾರೆ. ಇನ್ನೊಂದು ಬಂದ್ಬಿಟ್ಟು ಗೀತಾ. ಸೊ ಇವರೆಲ್ಲರೂ ನನ್ನ ಲೈಫ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿದ್ದಾರೆ. ಈ ಜೀವ ಹಿಂಗ್ ನಿಂತಿದೆ ಅಂದ್ರೆ ಅದೆಲ್ಲ ಇವರು ಐದು ಜನ. ಅಂಡ್ ಈಗ ರೀಸೆಂಟ್ ಡೇಸ್ ಅಂತೂ ನಿಮಗೆ ಗೊತ್ತು, and she has been a big ಇಡೀ ಇಂಡಸ್ಟ್ರಿ, ಇಡೀ ಮೀಡಿಯಾ ಇರ್ಬೋದು, ಅಂಡ್ ಕ್ರಿಟಿಕ್ಸ್ ಅವಾರ್ಡ್ ಮಾಡಿದ್ರು ಶ್ಯಾಮ್ ಸುಂದರ್. ಯಾವಾಗಲೂ ಅಷ್ಟೇ ಒಂದು ಪ್ರೀತಿ ವಿಶ್ವಾಸ. I don't know ನಾನು ಆ ಪ್ರೀತಿ ವಿಶ್ವಾಸ ಹೆಂಗ್ ತೀರಿಸ್ತೀನಿ ನಂಗೆ ಗೊತ್ತಿಲ್ಲ, ಬಟ್ ಯಾವಾಗಲೂ ಶಿವಣ್ಣ ಇರ್ತಾನೆ ಅವ್ರ ಜೊತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ಯಾವುದೇ ಇದಾಗ್ಲಿ. Thank you, thank you Ganesh.
ಅದೇ ಕ್ಲೈಮ್ಯಾಕ್ಸ್. ಯಾಕಂದ್ರೆ ಹಳೆ ಮೈಸೂರಿಗೆ ಚಾಮುಂಡೇಶ್ವರಿ ಬೆಟ್ಟ, ಆ ಕಡೆ ಉತ್ತರ ಕರ್ನಾಟಕಕ್ಕೆ ವಿರೂಪಾಕ್ಷ ದೇವಸ್ಥಾನ, ಈ ಎರಡು ದೇವಸ್ಥಾನಗಳಿದ್ದಂಗೆ ದೊಡ್ಡವರ ಮನೆ, ಅಣ್ಣವರ ಮನೆ ಅಂದ್ರೆ ಕರ್ನಾಟಕಕ್ಕೆ ಒಂದು ಶಿಖರ. ಆ ಶಿಖರದ ತುದಿಯಿಂದ ಮಾತು ಬಂದ ಮೇಲೆ ನಾವೇನು ಹೇಳಬೇಕಾಗಿಲ್ಲ, ನೀವು ಒಳ್ಳೆ ಮಾತು ಹೇಳಿ.